ಇವ್ರ ಹೆಸರು ವರ್ಷ.
ಅಣ್ಣ ಅಣ್ಣ
ನೀನ ಮಾರೈತಿ ಕರೆಯುದು, ನಾನು ಅದೇ ನೋಡುದು ಎಲ್ಲಿ ಗೋರಿಲ್ಲ ಸೌಂಡ್ ಬರ್ತುಂಟು.
ಪ್ಲೀಸ್ ಅಣ್ಣ, ಆಡ್ಕೋಬೇಡ. ಟ್ಯಾಬ್ಲೆಟ್ ಮತ್ತೆ ಬಿಸಿನೀರ್ ತಾ ಪ್ಲೀಸ್.
ಒಂದು ನಿಮಿಷ, ಹಾಡಾಡು.
ಹಾಡ ನಾನಂತ ಈಗ ಹಾಡುದು?
ದ್ವಾಪರ ಹಾಡ್ತೇ ಇಲ್ವ? ಇಲ್ಲಾಂದ್ರೆ ಕೊಡೋದಿಲ್ಲ ಟ್ಯಾಬ್ಲೆಟ್.
ದ್ವಾಪರ ದಾಟುತ್ತ ನನ್ನನೇ ನೋಡ ಬಂದ ಊರಿ ಅಷ್ಟೇ ಗೊತ್ತಿರೋದು ಕೂಡ.
ಆಯ್ತು ಆಯ್ತು, ಸೂಪರ್ ಆಗಿ ಆಡಿದ್ಯಾ.
ಆಡುತ್ತಾ ನಿನ್ನದೇ ನೋಡುತ್ತಾ ಹಂಸ ನಡೆಯೋಳೆ ಜೀವ ಜೈಯಲ್ಲ.
ನೀನು ಇನ್ನೂ ಹುಷಾರಾಗ್ಲಿಲ್ವಾ?
ಇಲ್ಲವಾ.
ವಾಯ್ಸ್ ಕೂಡ ಹೋಗಿದೆ.
ನಿನ್ನದು ಹೋಗಿದೆ.
ಈ ಸೌಂಡ್ಸ್ ಅವರ ಅದೇ ನಮ್ಮ ಮನೇಲಿ ಎರಡು ಸ್ಪೀಕರ್ ಹೋಗಿದೆ. ತುಂಬ ಕರ್ಕಶ ಬರ್ತಾ ಉಂಟು.
ವರ್ಷ, ನನ್ನ ಸುಮ್ಮನೆ ಬಿಡಬಾರ್ದ.
ಇವ್ರ ಹೆಸರು ದೇವಿಕಾ.
ನಿನ್ನ ಟ್ಯಾಲೆಂಟ್ ಇನ್ನೂ ಸಹ ತುಂಬಾ ಜನರಿಗೆ ರೀಚ್ ಆಗ್ಬೇಕಂತೆಲ್ಲ ಹೇಳಿದ್ದೆ ನಾನು.
ಹೇಳಿದ್ರಿ, ಓಕೆ. ಅಂದ್ರೆ ನೀವು ಹೇಳಿರೋ ಮಾತು ಇವತ್ತು ತಲುಪಿದೆ ಅಲ್ವಾ?
ಹೌದು.
ಅವರ ಹೆಸರು ಪಿಂಕಿ ಅಂತ.
ಅಮ್ಮ, ದೊಡ್ಡಮ್ಮ, ಚಿಕ್ಕಮ್ಮ, ಏನಾದ್ರೂ ಇತ್ತು ದಾನ ಮಾಡಮ್ಮ.
ಏನು? ಇಲ್ಲಿ ಬಂದೆ.
500. Thanks ಅಮ್ಮ.
ಇರ್ಲಿ ಇರ್ಲಿ.
ನೀನು ಎಷ್ಟನೇ ಕ್ಲಾಸ್ ಅಮ್ಮ?
10ನೇ.
ಇಷ್ಟು ಸಣ್ಣ ಪ್ರಾಯದಲ್ಲಿ ಎಷ್ಟು ಒಳ್ಳೆ ಬುದ್ಧಿ. ಒಳ್ಳೇದಾಗ್ಲಿ, ಒಳ್ಳೇದಾಗ್ಲಿ.
ಅವನಿಗೆಂತ 500 ರೂಪಾಯಿ ಕೊಟ್ಟದ್ದು?
ನಂತರ ಬೇರೆ ನೋಟ್ ಇರ್ಲಿಲ್ಲ.
ಮತ್ತೆ 10 ರೂಪಾಯಿ ಇತ್ತಲ್ಲ.
ಹಾ, ಕೊಡ್ತೇನೆ ಅವನಿಗೆ. ಇದು ನಂದು ಹೊಸ ನೋಟ್, ನಾನು ಯಾರಿಗೂ ಸಹ ಕೊಡುದಿಲ್ಲ.
ಟ್ಯಾಗ್ those ಅಂಡೆ ಪಿರ್ಕಿಸ್.
ನಾನು ನನ್ನ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೆ, ಅಣ್ಣ ಪ್ಲೀಸ್ ನನ್ನೊಟ್ಟಿಗೆ ಒಂದು ವಿಡಿಯೋ ಮಾಡು ಅಂತ. ಆದ್ಮೇಲೆ ಒಂದು ವಿಡಿಯೋ ಮಾಡಿದ್ವಿ.
ಅಣ್ಣ ಬರೀ ಖುಷಿಯಲ್ಲಿದ್ದಾರೆ, ಎಂತ ಅಂತ ಕೇಳುವ. ಎಂತ ಅಣ್ಣ, ಅತ್ತಿಗೆ ಮನೆಗೆ ಹೋಗಿದಾರಲ್ಲ, ಬಾರಿ ಖುಷಿಯಾಗಿದೆ ಅಂತಲ್ಲ?
ಇಲ್ಲಪ್ಪ, ಯಾರು ಹೇಳಿದ್ದು?
ಏ ಅಣ್ಣ ಹೇಳು ಹೇಳು, ನಾನು ಯಾರಿಗೆ ಸಹ ಹೇಳುದಿಲ್ವಾ?
ಹೇಳ್ಬಾರ್ದು.
ಇಲ್ಲ ಇಲ್ಲ, ಹೇಳುದಿಲ್ಲ.
ಆಕ್ಚುಲಿ ನಿನ್ನ ಅತ್ತಿಗೆ ಅವಳು ತವರ ಮನೆಗೆ ಹೋಗಿದ್ದು ತುಂಬ ತುಂಬ ಅಂದರೆ ತುಂಬ ಖುಷಿ ಆಗ್ತಾ ಉಂಟು.
ಹೌದಾ?
ಹೇಳ್ಬೇಡ.
ಆಯ್ತು.
ಈಗಷ್ಟೇ ಕಾಲ್ ಮಾಡಿದೆ, ನಿನ್ನ ಬಿಟ್ಟಿರಕ್ಕಾಗಲ್ಲ ಅಂತ ಓ ಡೌ ಮಾಡಿದೆ.
ಹೌದಾ?
ಅವಳು ಇದ್ದಾಳೆ ಅಂದರೆ ತುಂಬ ಕಿರಿಕಿರಿ ಕಣೆ, ಅದಕ್ಕೆ ಆಗೋದಿಲ್ಲ. ಈಗ ನೋಡು ಎಷ್ಟು ಪ್ರಶಾಂತವಾಗಿದೆ.
ಅಷ್ಟು ಖುಷಿಯಾಗಿದೆ ನಿಂಗೆ?
ಅದನ್ನ ಹೇಳಕ್ಕಾಗತ್ತಾ ಪಿಂಕಿ? ಅದು ಅನುಭವಿಸಿದ್ರೆ ಗೊತ್ತಾಗೋದು. ಈ ಖುಷಿನೆಲ್ಲ ನಿನ್ನ ಹತ್ರ ಹೇಳ್ಕೋಬೇಕು ಅಂತ ಅನ್ನಿಸ್ತು, ಅದಕ್ಕೆ ಹೇಳ್ಬಿಟ್ಟೆ. ಇದನ್ನೆಲ್ಲ ಅತ್ತಿಗೆ ಹತ್ರ ಹೇಳ್ಬೇಡ.
ನಾನೇನು ಹೇಳಲ್ಲಪ್ಪ, ಎಲ್ಲ ಅವರಾಗೇ ಕೇಳಿಸ್ಕೊಳ್ತಿದ್ದಾರೆ.
ಕೇಳಿಸ್ಕೊತಿದ್ದಾರೆ?
ಹೌದು, ಅದಕ್ಕೆ ಲೈನಲ್ಲಿದ್ದಾರೆ. ಅತ್ತಿಗೆ, ನನ್ಗೆ ಡೈರಿ ಮಿಲ್ಕ್ ಕೊಡ್ತೀರಲ್ಲ, ಇನ್ನು ನೀವು ವಿಚಾರಿಸ್ಕೊಳ್ಳಿ ಆಯ್ತಾ? ಚಾಕ್ಲೇಟ್ ಸಿಗ್ತದೆ.
ಏನ್ರಿ ನಾನಿಲ್ಲಂತ ಬಾರಿ ಖುಷಿಲಿದ್ದೀರಾ ನೀವು? ಈಗೆಲ್ಲ ಗೊತ್ತಾಯ್ತು ನಿಮ್ಮದು, ಇಷ್ಟೆಲ್ಲ ನಿಮ್ಮದು ಬುದ್ಧಿ. ನಾನಿಲ್ಲಂತ ಸ್ವಾತಂತ್ರ್ಯ ಸಿಕ್ಕಿದ್ದ ನಿಮ್ಗೆ? ಇಲ್ಲಿ ನಾನೇ ಕೊಡ್ತೀನಿ ನಿಮ್ಗೆ ಸ್ವಾತಂತ್ರ್ಯ, ಈಗಲೇ ಹೊರಡ್ಕೊಂಡು ಬರ್ತೀನಿ.
ಒಂದು ನಿಮಿಷ, ಮೈಕ್ ಚೂರು ಇಂಚ ಮಾತ್ರ.
ಅಂದ್ರೆ ಅವನ್ ಹೋದಲ್ಲ, ನಾವೇ ಹೋದಾಗೆ ಆಗಿದೆ ಅವನು ಹೇಳುವಾಗ.
ಸೊ ಅವನದೇ ಸ್ಟೈಲಲ್ಲಿ ಫ್ಯಾಮಿಲಿಯನ್ನು ಇಟ್ಕೊಂಡು ಕಂಟೆಂಟ್ ಮಾಡಿದ. ಸೊ ಅದರಲ್ಲಿ ಅವನು ಕ್ಲಿಕ್ ಆದ.
ಎಂತಾದ್ರು ಕಂಟೆಂಟಿಗೆಲ್ಲ ಮಾಡ್ತಿರುವಾಗ ಸಿಟ್ಟು ಬಂದ್ರೆ ಒಮ್ಮೊಮ್ಮೆ ಇದು ಮಾಡ್ತಾನೆ, ಆದ್ರೆ ಅಷ್ಟು ನಾವು ನೋಡ್ಲಿಲ್ಲ. ಅದು ನೋಡಿ ನಮಗೆ ಒಂಥರ ಹೆದರಿಕೆ ಆಗಿದೆ.
ಓಕೆ, ವಿಷ್ಣುವಿನ ತಾಳ್ಮೆ, ನರಸಿಂಹನ ಕೋಪ ಕೂಡ ಇದೆ ಅವ್ರ ಜೊತೆ.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯ ಆಸೆ.
ಎಸ್, ಇವಾಗ ನಾವೆಲ್ಲ ವೆಯ್ಟ್ ಮಾಡ್ತಿರೋದು ಈ ವಿಡಿಯೋದಲ್ಲಿ ಇವರೇ ಬರಬೇಕು ಅಂತ ಹೇಳಿ. ನೋಡಿ, ಈ ಮೂರು ಜನ ಎಷ್ಟು ಧನರಾಜ್ ಆಚಾರ್ಯ ಅವರ ವಿಡಿಯೋದಲ್ಲಿ ಫೇಮಸ್ ಆಗಿದ್ದಾರೆ, ಹಾಗೆಯೇ ಇವರೆಲ್ಲ ಎಷ್ಟು ಫ್ಯಾನ್ಸ್ ಇದ್ದಾರೆ ಅಂತ ಹೇಳಿದ್ರೆ ನಾವು ಕೂಡ ಇವರ ದೊಡ್ಡ ಅಭಿಮಾನಿಗಳು. ಸೊ ಮೂರು ಜನ ಕೂಡ ನಮಸ್ತೆ. ಇವರ ಹೆಸರು ವರ್ಷ, ಇವರ ಹೆಸರು ದೇವಿಕಾ, ಅವರ ಹೆಸರು ಪಿಂಕಿ ಅಂತ. ಸೊ ರಿಯಲ್ ನೇಮ್ ಕೂಡ ಪಿಂಕಿನಾ? ಮತ್ತೆ ಪ್ರಿಯಾಂಕಾ, ಪ್ರಿಯಾಂಕಾ ಪಿಂಕಿ ಅಂತ. ಸೊ ನಾನು ಈ ಮೂರು ಜನರ ಜೊತೆ ಕೂಡ ಈಗ ಮಾತಾಡ್ತಾ ಹೋಗ್ತೇನೆ. ಸೊ ಇವರ ದೊಡ್ಡ ಪರಿಚಯದ ಅವಶ್ಯಕತೆ ಇಲ್ಲ, ಯಾಕಂತ ಹೇಳಿದ್ರೆ ಇವರ ಟ್ಯಾಲೆಂಟ್ಗಳ ಇವರ ಬಗ್ಗೆ ಇಡೀ ಪ್ರಚಾರವನ್ನ ಕೊಟ್ಟಿದೆ. ಹಾಗಿರುವಾಗ ವರ್ಷ ಅವರು, ಸೊ ಧನರಾಜ್ ಆಚಾರ್ಯ ಅವರಿಗೆ ಯಾವ ರೀತಿಯ ಸಂಬಂಧ ನಿಮ್ದು ಅಂತ?
ಅಣ್ಣ ಅಂದ್ರೆ ದೊಡ್ಡಪ್ಪನ ಮಗ.
ಓಕೆ.
ಅವ
ಅಣ್ಣ.
ಓಕೆ, ಇವಾಗ ಧನರಾಜ್ ಆಚಾರ್ಯ ಅವ್ರ ಜೊತೆಗೆ ನೀವು ವಿಡಿಯೋ ಮಾಡೋದಕ್ಕೆ ಅಂತಲೇ ಬರ್ತಾ ಇದ್ರಾ ಅಥವಾ ಅವರೇ ನಿಮ್ಮನ್ನ ಕರಿತಾ ಇದ್ರ, ನಿಮ್ಮ ಟ್ಯಾಲೆಂಟ್ ಅನ್ನು ಅವರೇ ಗುರುತಿಸಿದ್ರೆ ಹೇಗೆ ಅಂತ?
ಆ್ಯಕ್ಚುಲಿ ಫಸ್ಟಿಗೆ ನಮಗೆ ಅಂದರೆ ಲಾಕ್ಡೌನ್ ಟೈಮಲ್ಲಿ ನಮಗೆ ಗೇಮ್ ಆಟ ಆಡಿಕೊಂಡೆಲ್ಲ ಇದ್ದೆ ಹೊರಗೆ.
ಹಾ. ಹ್ಮ್.
ಒಂದು ಸಡನ್ ಎಂಥದ್ದು ಸ್ಟಾರ್ಟಿಂಗಲ್ಲಿ ಎಂತ ಯಾವುದೋ ಒಂದು ಅಜ್ಜಿ ಎಂಥದ್ದೋ ಮಾಡ್ತಿರುವಾಗ ಅದು ಆ್ಯಕ್ಚುಲಿ ಸಡನ್ನಲ್ಲೇ ಒಂದು ಕಂಟೆಂಟ್ ಕ್ರಿಯೇಟ್ ಆದದ್ದು. ಅದು ಅವನಿಗೆ ಇದು ಹೀಗೆ ಮಾಡಿದರೆ ತುಂಬ ವೈರಲ್ ಆಗ್ಬೋದು ಅಂತ ಎನಿಸಿ ಅಲ್ಲಿಂದ ಸ್ಟಾರ್ಟ್ ಮಾಡಿದವ.
Okay.
ಮತ್ತೆ ಹೀಗೆ ಕೆಲವೆಲ್ಲ ಕಂಟೆಂಟ್ ಅವನಿಗೆ ಹೀಗೆ ಥಿಂಕ್ ಮಾಡಿಕೊಂಡು ಇದು ಮಾಡಿಕೊಂಡಿದ್ದದ್ದು.
ಓಕೆ.
ಒಮ್ಮೆ ನಂದು ಸ್ಟಾರ್ಟಿಂಗ್ ತುಂಬ ಫಸ್ಟ್ ವೈರಲ್ ಆದ ವಿಡಿಯೋ ನಂದು I guess ದಿಯದ್ದು ಲಾಕ್ಡೌನ್ ಟೈಮ್ ಅದು.
Okay okay okay.
ಮತ್ತೆ ಈಗ 10th ಮತ್ತೆ ಮೊನ್ನೆ ಜ್ವರ ಕೆಮ್ಮಿದು ಅದರದ್ದೆಲ್ಲ ತುಂಬ ವೈರಲ್ ಆಗಿ.
Okay, ತುಂಬ ವೈರಲ್ ಆಗಿದೆ. ಓಕೆ, ಇವಾಗ ವರ್ಷ ಅವರು ಪರ್ಸನಲಿ ಏನು ಮಾಡ್ತಾ ಇದ್ದೀರಾ?
ನಾನೀಗ ಫಸ್ಟ್ ಇಯರ್ ಇಂಜಿನಿಯರಿಂಗ್, ವಿವೇಕಾನಂದ ಕಾಲೇಜಲ್ಲಿ.
ಇಂಜಿನಿಯರಿಂಗ್ ಮಾಡ್ತಾ ಇದ್ದೀರಿ. ಓಕೆ, ನಿಮಗೆ ಫಸ್ಟ್ಗೆ ಈ ವಿಡಿಯೋ ಅವರೆಲ್ಲ ಮಾಡ್ತಿರುವಾಗ ನಾನು ಕೂಡ ವಿಡಿಯೋದಲ್ಲಿ ಬರಬೇಕು ಅಂತ ಹೇಳುವಂತ ಆಸೆ ಏನಾದರೂ ಇತ್ತಾ ಅಂತ ಮನಸ್ಸಲ್ಲಿ, ಅಥವಾ ಅವರೇ ಬಿಡುದಿಲ್ವಾ ಧನರಾಜ್ ಬರಲೇಬೇಕು ಅಂತ ಹೇಳ್ತಾರಾ ಅಂತ?
ಹಾಗೆಲ್ಲ ಅವನೆಲ್ಲ ಅಂದ್ರೆ ಕರಿತಿದ್ದ, ಬನ್ನಿ ಬನ್ನಿ ಬನ್ನಿ. ಫಸ್ಟಿಗೆ ನಾವು first ಸ್ವಲ್ಪ ಹಿಂದೆ ಜರಿತಿದ್ವಿ, ಅಂದ್ರೆ ಸರಿ ಆಗ್ತಿರ್ಲಿಲ್ಲ.
Okay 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 ಓಕೆ, ಹೋಗ್ತೀರಿ ಅಂದ್ರೆ ಜನರೆಲ್ಲ ಗುರುತಿಸಿದ ಮೇಲೆ ನೀವೇ ಹೋಗ್ತೀರಿ, ನಾನು ಕೂಡ ಬೇಕು, ನನಗೆ ಕೂಡ ಬೇಕು ಅಂತ ಅಲ್ವಾ?
ಮತ್ತೆ ಈಗ ನಾವೇ ಹೋಗ್ತೇವೆ. ಖುಷಿ ಆಗ್ತದೆ. ಹೌದು, ಹೌದು.
ಓಕೆ, ಪರ್ಸನಲ್ ನಿಮಗೆ ಇಷ್ಟೆಲ್ಲ ಮಾಡಿರುವಂಥ ವಿಡಿಯೋಗಳಲ್ಲಿ ನಿಮಗೆ ಪಾಪ್ಯುಲಾರಿಟಿ ತಂದು ಕೊಟ್ಟಿರೋದಕ್ಕಿಂತಲೂ ನಿಮಗೆ ಇಷ್ಟ ಆಗಿರುವಂಥ ವಿಡಿಯೋಸ್ಗಳೆಲ್ಲ ಯಾವುದು ಅಂತ ಅವ್ರದ್ದು?
ನಂಗೆ ಅಂದ್ರೆ ನಂದು ಅಂತವ ಅಥವಾ ಬ್ಲೂಪರ್ಸ್ ಎಲ್ಲ ಖುಷಿ ಆಗ್ತದೆ ಎಲ್ಲ ನೋಡ್ಲಿಕ್ಕೆ.
ಟೋಟಲಿ ಓವರ್ ಆಲ್ ಖುಷಿ ಆಗ್ತದೆ.
ಅಂದ್ರೆ ನಾವೆಲ್ಲ ಮರ್ಲೆ ಕಟ್ಟೋದು ಅದ್ರಲ್ಲಿ ಬ್ಲೂಪರಲ್ಲೆಲ್ಲ.
Okay okay
ನಾವು ವಿಡಿಯೋದಲ್ಲೆಲ್ಲ ಆ್ಯಕ್ಚುಲಿ ಹೇಗಿದ್ದೇವೆ ಹೀಗೆ ಸಹ ಹಾಗೆಯೇ ಇದೆ ರಿಯಲ್ ಲೈಫಲ್ಲಿ ಸಹ.
okay
ನಾವೀಗ ಯಾವುದಾದ್ರೂ ಅಂದ್ರೆ ಕೂಡು ಕುಟುಂಬ ಅಲ್ಲ, ನಾವು ಫಂಕ್ಷನಿಗೆಲ್ಲ ಕಾಯ್ತಿರ್ತೇವೆ, ಎಲ್ಲ ಒಟ್ಟಿಗೆ ಆಗ್ತೇವೆ, ನಾವು ಮರಲೆ ಕಟ್ಟುದು ಹಾಗೆಲ್ಲ.
okay okay okay.
ವ್ಲಾಗಲ್ಲಿ ವ್ಲಾಗ್ ಅಂತಲ್ಲ, ಹೀಗೆ ನಾವು ಫ್ಯಾಮಿಲಿ ಹೀಗೆವೇ ಫುಲ್ ಜಾಲಿ ಇದ್ದೇವೆ ಹಾಗೆ.
ಓಕೆ, ಹಾಗೆ ಎಲ್ಲರೂ ಕೂಡ ಸೇರಿ ಒಂದು ಚಾನೆಲ್ಗೋಸ್ಕರನೇ ನೀವು ವಿಡಿಯೋಗಳನ್ನ ಮಾಡ್ತಾ ಇರ್ತೀರಿ.
ಹೌದು.
ನೋಡಿ, ಹೋಗ್ತಾ ಹೋಗ್ತಾ ಸ್ವಲ್ಪ ಫೇಸ್ ವ್ಯಾಲ್ಯೂ ಎಲ್ಲ ಬಂದಾಗ ಅಥವಾ ನಾವುಗಳು ಅವರ ವಿಡಿಯೋದಿಂದ ಫೇಮಸ್ ಆದಾಗ ನಾನೇ ಒಂದು ಚಾನೆಲ್ ಮಾಡಬೇಕು, ನಂದೇ ಒಂದು ಕಂಟಿನ್ಯೂ ಮಾಡಬೇಕು ಅಂತ ಹೇಳುವಂಥ ಯೋಚನೆ ಇರ್ತದೆ. ಆದ್ರೆ ನಿಮ್ಮ ಯಾರ ಮನೆಯಲ್ಲಿ ಕೂಡ ಈ ರೀತಿ ಬರಲಿಲ್ಲ. ನಾವು ಏನಿದ್ರು ಕೂಡ ಧನರಾಜ್ಗೋಸ್ಕರನೇ ವಿಡಿಯೋ ಮಾಡ್ತೀವಿ ಅಂತ ಹೇಳುವಂಥದ್ದು.
ಹೌದು.
ಎಲ್ಲೂ ಕೂಡ ಸ್ವಾರ್ಥ ಇಲ್ಲದೆ ಬೆಳೀತಿರ್ತಕ್ಕಂಥ ಕುಟುಂಬ ಇದು. ಒಟ್ಟಾರೆಯಾಗಿ ನೀವು ಈ ರೀತಿ ಆಟ ಆಡ್ತಿದ್ದಾಗ ಯಾವತ್ತಾದ್ರೂ ನೀವು ಮಾತಾಡಿಕೊಂಡಿದ್ದೀರಾ ಧನರಾಜ್ ಒಂದು ಪಕ್ಕ ಫಿಲ್ಮ್ಗಂತೂ ಹೋದ್ರು, ನೆಕ್ಸ್ಟ್ ಬಿಗ್ ಬಾಸ್ಗೆಲ್ಲ ಹೋಗ್ತಾರೆ ಅಂತ ಹೇಳೋದ್ರ ಬಗ್ಗೆ?
ಸತ್ಯ ಅದರ ಬಗ್ಗೆ ಥಿಂಕೇ ಮಾಡಲಿಲ್ಲ ನಾವು. ಅವ್ನು ಹೇಳುವಾಗ ನಮಗೆ ನಂಬಲಿಕ್ಕೆ ಆಗ್ಲಿಲ್ಲ, ಹೌದಾ ಅಲ್ವಾ ಅಂತ. ಅಂದ್ರೆ ಅವನು ಹೋದಲ್ಲ, ನಾವೇ ಹೋದಾಗೆ ಆಗಿದೆ ಅವನು ಹೇಳುವಾಗ.
ಓಕೆ ಓಕೆ ಹಾಂ ಓಕೆ
ತುಂಬಾ ಖುಷಿಯಾಗಿದೆ. ಅವನಿಗೆ ಅನುಬಂಧ ಅವಾರ್ಡ್ ಸಿಕ್ಕಾಗ ಸಹ ಮನೆಯಲ್ಲಿ ಎಲ್ಲರಿಗೆ ಖುಷಿಯಾಗಿದೆ.
ಓಕೆ
ಎಕ್ಸ್ಪೆಕ್ಟೇ ಮಾಡಿ ಫಸ್ಟ್ ಅವನು ಹೇಳಿದ್ದ ಇಲ್ಲ ನಂಗೆ ಸಿಗ್ಲಿಲ್ಲ ಅಂತ. ಮತ್ತೆ ಅವಾರ್ಡ್ ತಂದು ಕೊಡುವಾಗ ನಮಗೆಲ್ಲ ಒಂದು ನಾವು ಅಲ್ಲಿ ಹಾರಿಕೊಂಡು ತುಂಬಾ ಖುಷಿ ಪಟ್ಟಿದ್ದೇವೆ. ಈವನ್ ಮೊನ್ನೆ ಅದು ಅನೌನ್ಸ್ ಮಾಡುವಾಗ ಸಹ ತುಂಬಾ ಖುಷಿ ಪಟ್ಟಿದ್ದೇವೆ, ತುಂಬಾ ಖುಷಿಯಾಗಿದೆ.
ಓಕೆ, ನೀವು ಹಾರಿದನ್ನು ನೋಡಿ ಅವರಿಗೆ ಅವತ್ತು ಖುಷಿ ಆಗಿತ್ತ ಅಂತ ಅದನ್ನ ನೆನೆಸಿಕೊಂಡು ಇವಾಗ ನಗ್ತಾ ಇದ್ದಾರೆ. ಸೊ ಒಟ್ಟಾರೆಯಾಗಿ ಬಹಳ ಚೆನ್ನಾಗಿ ಆಡ್ತಾ ಇದ್ದಾರೆ. ಬಿಗ್ ಬಾಸ್ ಅಲ್ಲಿ 60 ದಿನಗಳನ್ನ ಕಂಪ್ಲೀಟ್ ಮಾಡಿದ್ದಾರೆ. ಸೊ ಈ 60 ದಿನಗಳು ಕಂಪ್ಲೀಟ್ ಆಗಿರೋ ಒಮ್ಮೆ ಬಿಗ್ ಬಾಸ್ ಮನೆಗೆ ಹೋದ್ರೆ ಸಾಕು ಅಂತ ವೆಯ್ಟ್ ಮಾಡ್ತಿರುವ ಜನರ ಮಧ್ಯೆ 60 ಡೇಸ್ ಅಂದ್ರೆ 2 ತಿಂಗಳನ್ನ ಕಂಪ್ಲೀಟ್ ಮಾಡೋದು ಈಸಿ ಆಗಿರುವಂತ ವಿಚಾರ ಅಲ್ಲ. ಸೊ ಇಷ್ಟು ಹ್ಯಾಪಿ ಇದೆ ಈ ಒಂದು ದಿನಗಳಿಗೆ.
ತುಂಬಾ ಹ್ಯಾಪಿ ಆಗಿದೆ, ಮತ್ತು ಹ್ಯಾಪಿ ಆಗಿದ್ದೇನೆ.
ಮತ್ತೆ ಅವನು ಯಾವಾಗ ಬೇಜಾರಾಗ್ತದೆ, ನಮಗೆ ಸಹ ತುಂಬ ಬೇಜಾರಾಗ್ತದೆ. ಅವನು ಯಾವ ಖುಷಿ ಬರ್ತದೆ ನಮಗೂ ಸಹ ಅವಾಗ ತುಂಬ ಖುಷಿ ಆಗ್ತದೆ.
Okay
ಮತ್ತೆ ಮತ್ತೆ ಚಂದ ಆಟ ಆಡ್ತಿದ್ದಾನೆ ಅವ, ಎಂತ ಇದು ಮಾಡ್ತಿಲ್ಲ. ತಪ್ಪಿದ್ರೆ ಅವನ ಎದುರು ಹೋಗಿ ಹೇಳ್ತಾನೆ.
okay
ಚಂದವೇ ಆಟ ಆಡ್ತಿದ್ದಾನೆ. ಅವನಿಗೆ ಬಂದಾಗ ಅವನಿಗೆ ಬಂದಾಗ ಅವನು ಸ್ಟ್ಯಾಂಡ್ ತಗೊಳ್ತಾನೆ.
okay
ಹಾಗೆ ಚಂದ ಚಂದ ಆಟ ಆಡ್ತಿದ್ದಾನೆ.
okay. ಕೆಲವೊಂದು ಬಾರಿ ಬಿಗ್ ಬಾಸ್ ಒಳಗೆ ಕೇವಲ ಸಾಫ್ಟ್ ಆಗಿರುವ ಧನರಾಜನ್ ಮಾತ್ರ ನೋಡಿರೋದಲ್ಲ, ಉಗ್ರಾವತಾರ ತಳೆದ ಧನರಾಜ್ ನೋಡಿದ್ದೇವೆ.
ಹಾ ಹೌದು, ನಾವು ಅಂದ್ರೆ ಅಂದ್ರೆ ಆಕ್ಚುಲಿ ಹಾಗಲ್ಲ, ಈಗ ಎಂತಾದ್ರು ಕಂಟೆಂಟಿಗೆಲ್ಲ ಮಾಡ್ತಿರುವಾಗ ಸಿಟ್ಟು ಬಂದ್ರೆ ಒಮ್ಮೊಮ್ಮೆ ಇದು ಮಾಡ್ತಾನೆ, ಆದ್ರೆ ಅಷ್ಟು ನಾವು ನೋಡ್ಲಿಲ್ಲ.
ಆ ಸಿಟ್ಟು ಬಂದಾಗ ಹಾಗೆ ಇರ್ತಾರ ಅಂತ ಹೇಳಿ ಕೂಡ. ಓಕೆ
ಅದು ನೋಡಿ ನಮಗೆ ಒಂಥರ ಹೆದರಿಕೆ ಆಗಿದೆ.
ಓಕೆ, ವಿಷ್ಣುವಿನ ತಾಳ್ಮೆ ನರಸಿಂಹನ ಕೋಪ ಕೂಡ ಇದೆ ಅವ್ರ ಜೊತೆ ಅಲ್ಲ?
ಹಾ ಹೌದೌದು, ಹಾ ಹೌದು.
ಓಕೆ, ಹಾಗಿದ್ರೆ ನೀವು ಕೂಡ ಒಂದು ಆಲ್ the best ಹೇಳಿಬಿಡಿ ಅವರಿಗೆ ಅಂತ.
ಅಣ್ಣ ಆಲ್ the best, ನಿನ್ನೊಟ್ಟಿಗೆ ನಾವೆಲ್ಲ ಇದ್ದೇವೆ. ಚಂದ ಆಟ ಆಡ್ತಿದ್ದಿ, ಹಾಗೆ ಆಟ ಆಡು, ಇಡೀ ಕರ್ನಾಟಕವೇ ನಿನ್ನೊಟ್ಟಿಗೆ ಇದೆ. Thank you.
Okay, ಧನ್ಯವಾದ ವರ್ಷ ಅವರಿಗೆ. ಹಾಗೇನೆ ದೇವಿಕಾ ಅವರ ಜೊತೆಗೆ, ದೇವಿಕಾ ಅವರನ್ನ ತುಂಬಾನೇ ಅವರ ವಿಡಿಯೋದಲ್ಲಿ ನಿಮಗಿಂತ ಜಾಸ್ತಿ ಅವರು ವಿಡಿಯೋದಲ್ಲಿ ಬಂದಿದ್ದಾರೆ ಅಂತ ನಾನು ಭಾವಿಸ್ಕೊಳ್ತೇನೆ. ಸೊ ನಮಸ್ತೆ ನಿಮಗೆ, ನೀವೇನ್ ಮಾಡ್ತಾ ಇದ್ದೀರಾ?
ನಮಸ್ತೆ. ನಾನು MSc second ಇಯರಲ್ಲಿದ್ದೇನೆ ಈಗ, ಮ್ಯಾಂಗ್ಳೂರ್ ಯೂನಿವರ್ಸಿಟಿಯಲ್ಲಿ.
ಓಕೆ, ಎಲ್ಲಿ ಕಾಲೇಜ್? ಓಕೆ, ಇವತ್ತು ಧನರಾಜ್ ಆಚಾರ್ಯ ಅವರ ಜೊತೆಗೆ ನಿಮ್ಮ ಹಲವಾರು ರೀತಿಯ ಕಂಟೆಂಟ್ಗಳಲ್ಲಿ ಬಂದಿರುವಂತಹ ಕಾಮಿಡಿ ವಿಡಿಯೋಸ್ಗಳನ್ನು ನಾವು ನೋಡಿದ್ದೀವಿ. ಸೊ ನೀವು ಎಷ್ಟು ಔಟ್ಸೈಡ್ ಫೇಮಸ್ ಆಗಿದ್ದೀರಿ ನಿಮ್ಮ ಕಾಲೇಜಲ್ಲಿ, ಹೇಗೆ ಅಂತ?
ಅಂದರೆ ತುಂಬ ಎಂತ ಫೇಮಸ್ ಇಲ್ಲ, ಆದರೆ ಜನ ನೋಡಿದರೆ ಹೇಳ್ತಾರೆ, ಧನರಾಜ್ ಆಚಾರ್ಯದ ತಂಗಿ ಅಲ್ಲ ನೀವು ಅಂತ.
ಓಕೆ
ಆಗ ಒಮ್ಮೆ ಖುಷಿ ಆಗ್ತದೆ ನಮಗೆ, ಅವನಿಂದಾಗಿ ನಮಗೊಂದು ಫೇಸ್ ವ್ಯಾಲ್ಯೂ ಸಿಕ್ಕಿದೆ ಅಂತೇಳಿ ಸೊಸೈಟಿಯಲ್ಲಿ.
ಓಕೆ, ನೀವು ಯಾವ ರೀತಿಯಲ್ಲಿ ಧನರಾಜ್ ಆಚಾರ್ಯ ಅವರಿಗೆ ತಂಗಿ ಅಂತ?
ಅವನು ನನ್ನ ಅಪ್ಪಂದು ಅಣ್ಣನ ಮಗ, ಅದೇ ಅಣ್ಣವೇ ನಂದು.
ಓಕೆ ಓಕೆ, ಅಣ್ಣ ಅಲ್ವಾ? ಓಕೆ, ಹಾಗಿದ್ರೆ ಎಲ್ಲ ಮನೆಗಳೆಲ್ಲ ಹತ್ರ ಹತ್ರ ಹತ್ರನೇ ಇರೋದು.
ಹಾ ಹೌದೌದು.
ಓಕೆ, ನೀವು ನಿಮ್ಮ ಡೈಲಿ ಅಪ್ ಅಂಡ್ ಡೌನ್ ಮಾಡ್ತಾ ಇರ್ತೀರಾ ಅಥವಾ ನೀವು ಬಂದಾಗ ವಿಡಿಯೋಗಳನ್ನ?
ಇಲ್ಲ ಇಲ್ಲ, ನಾನು ಈಗ ಕರೆಂಟ್ಲಿ ಹಾಸ್ಟೆಲಲ್ಲಿರುದು.
ಓಕೆ ಓಕೆ ಓಕೆ, ಮನೆಯವ್ರು ನೋಡೋದಕ್ಕಂತ ಬರ್ತೀರಾ ಅಥವಾ ಏನಾದರೂ ಒಂದು ವಿಡಿಯೋ ಕಂಟೆಂಟ್ ಇರುತ್ತೆ ಅಂತ ಹೇಳಿ ಬರ್ತೀರಾ?
ಸೊ ನಾನು ವಾರ ವಾರ ಬರ್ತಾ ಇರ್ತೇನೆ ಮನೆಗೆ. ಬಾರಿ. ಇಲ್ಲ ಇಲ್ಲ, ನಂಗೆ
ಎರಡು ವಿಷಯಕ್ಕೆ ಬರ್ತೀರಾ?
ಮನೆಗೆ ಬರೋದಂದ್ರೆ ತುಂಬಾ ಇಷ್ಟ ಹಾಗೆ.
ಓಕೆ ಅಲ್ವಾ?
ಹಾ,
ಓಕೆ, ಇವಾಗ ಫಸ್ಟ್ ಟೈಮ್ ನೀವು ಅವ್ರ ಜೊತೆ ವಿಡಿಯೋ ಅವ್ರು ಕರೆದಾಗ ಆ ವಿಡಿಯೋದಲ್ಲಿ ನೀವು ಫೇಸನ್ನು ತೋರಿಸಿರುವಾಗ ಆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಗಿತ್ತು ಅಂತ?
ಫಸ್ಟ್ ಟೈಮ್ ನಾವು ಟಿಕ್ಟಾಕ್ ಇದ್ದಿರುವಾಗ ನಾವೊಂದು ವಿಡಿಯೋ ಮಾಡಿದ್ವಿ.
Okay
ಅದು ಚೆಲುವಿನ ಚಿತ್ತಾರದೊಂದು ವಿಡಿಯೋ ಕಂಟೆಂಟ್ ಒಂದು ಮಾಡಿದ್ವಿ.
okay
ಅದು ತುಂಬ ವೈರಲ್ ಆಗಿತ್ತು. ಅವನು ಅದೇ ದಿನ ರಾತ್ರಿ ಬ್ಯಾಂಗ್ಳೂರಿಗೆ ಹೋಗಿದ್ದ. ಅವ್ನು ಕಾಲ್ ಮಾಡಿ ಹೇಳಿದ, ದೇವಿಕ ಇದು ಇಷ್ಟು ಕೆ ವ್ಯೂಸ್ ಆಯ್ತಂದ. ನಮಗೆ ಅವಾಗ ಒಂಥರ ಅದು ಫಸ್ಟ್ ವಿಡಿಯೋ ಆ್ಯಕ್ಚುಲಿ, ಅದು ತುಂಬ ಖುಷಿಯಾಗಿತ್ತು ನಮಗೆ.
ಓಕೆ okay
ಮತ್ತೆ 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 ಅವನಿಗೆ ಒಂದು ಐಡಿಯಾ ಬಂತು, ಈ ಥರ ಈ ಥರ ಅವನದೇ ಕಂಟೆಂಟ್ ಮಾಡಿ ಮಾಡ್ಬೋದು ಅಂತ. ಡಬ್ ಮಾಡೋದಕ್ಕಿಂತ ಸಹ ಕಂಟೆಂಟ್ ಮಾಡೋದಕ್ಕೆ ಸಹ ತುಂಬ ವ್ಯತ್ಯಾಸ ಉಂಟು.
okay, ವ್ಯತ್ಯಾಸ ಇದೆ. ಓಕೆ
ಸೊ ಅವನದೇ ಸ್ಟೈಲಲ್ಲಿ ಫ್ಯಾಮಿಲಿಯನ್ನು ಇಟ್ಕೊಂಡು ಕಂಟೆಂಟ್ ಮಾಡಿದ. ಸೊ ಅದರಲ್ಲಿ ಅವನು ಕ್ಲಿಕ್ ಆದ.
ಓಕೆ ಓಕೆ, ನೀವು ದೇವಿಕಾ ಅವರು ಧನರಾಜ್ ಅವ್ರನ್ನ ನೋಡಿರೋ ಪ್ರಕಾರ ತುಂಬಾನೇ ಥಿಂಕ್ ಮಾಡ್ತೀರಾ. ನೀವು ಹೇಳಿರೋ ಮಾತುಗಳಲ್ಲಿ ನೋಡಿ, ಡಬ್ ಮಾಡೋದಕ್ಕಿಂತ ಅಥವಾ ಓನ್ ಕಂಟೆಂಟ್ ಮಾಡೋದು ಈ ರೀತಿಯಲ್ಲಿ ಕ್ಲಿಕ್ ಆದ, ಮತ್ತೆ ವ್ಯೂಸ್ಗಳು, ಅವರು ಮಾಡ್ತಕ್ಕಂಥ ಕೆಲವೊಂದು ವೇ ಆಫ್ ಅಂದ್ರೆ ಡೈರೆಕ್ಷನ್, ಇದೆಲ್ಲ ನೋಡ್ತಿರುವಾಗ ಒಬ್ಬ ಆಕ್ಟರ್ ಆಗಿ ಧನರಾಜ್ ಅವ್ರನ್ನ ನೀವು ಇಷ್ಟಪಡ್ತೀರಾ ಅಥವಾ ಅವರು ಮಾಡ್ತಕ್ಕಂಥ ಡೈರೆಕ್ಷನ್ ಅನ್ನು ಇಷ್ಟಪಡ್ತೀರಾ ಅಂತ ನೀವು?
He's an best editor, he's a best cameraman, his best direction and he's good human being also.
ಅಲ್ವಾ? Okay, ನಿಮ್ಮನ್ನೆಲ್ಲ ಫೇಮಸ್ ಮಾಡಿದ್ದಾರೆ, ಅವರು ಕೂಡ ಫೇಮಸ್ ಆಗಿದ್ದಾರೆ.
ಹಾಗೆ ಅದೇ
ಯಾವತ್ತಾದ್ರೂ ನೀವು ಅಕ್ಕ ಅಥವಾ ಸಾರಿ ತಂಗಿ ಅಣ್ಣ ಹೀಗೆಲ್ಲ ಮಾತಾಡ್ತಿರುವಾಗ ನೀನು ಇಲ್ಲೇ ಹೋಗಬೇಕು, ನೀನು ಇದರಲ್ಲಿ ಕಾಣ್ಬೇಕು ಅಣ್ಣ ಅಂತ ಯಾವತ್ತಾದ್ರೂ ಅವ್ರ ಜೊತೆಗೆ ಈ ರೀತಿ ಏನಾದರೂ ಮಾತಾಡಿರುವಂಥದ್ದು ಇದೆಯಾ? ಅಥವಾ ಬಿಗ್ ಬಾಸ್ ಟಾಕ್ ವರ್ಷ ಅವರ ವಿಷಯದಲ್ಲಿ ಬರಲಿಲ್ಲ ಅಂತೆ, ನೀವು ಅವರೆಲ್ಲ ಮಾತಾಡ್ತಿರುವಾಗ ನೀನು ಇಲ್ಲಿ ಹೋಗು ಈ ರೀತಿ ಏನಾದ್ರೆಲ್ಲ ಮಾತಾಡಿದ್ರಾ ಅಂತ ಯಾವತ್ತಾದ್ರೂ?
ಮಾತಾಡಿದ್ದೇವೆ. ಅಂದ್ರೆ ನಿಂಗೊಂದು ಇದಕ್ಕಿಂತ ಸಹ ದೊಡ್ಡ ವೇದಿಕೆ ಸಿಗ್ಬೇಕು, ಅಂದ್ರೆ ನಿನ್ನ ಟ್ಯಾಲೆಂಟ್ ಇನ್ನೂ ಸಹ ತುಂಬಾ ಜನರಿಗೆ ರೀಚ್ ಆಗ್ಬೇಕಂತೆಲ್ಲ ಹೇಳಿದ್ದೆ ನಾನು.
ಓಕೆ, ಹೇಳಿದ್ರಿ. ಓಕೆ, ಅಂದ್ರೆ ನೀವು ಹೇಳಿರುವ ಮಾತು ಇವತ್ತು ತಲುಪಿದೆ ಅಲ್ವಾ?
ಹಾ ಹೌದು, ಅದೇ ಅದು.
ಓಕೆ, ಅಬ್ಬಬ್ಬ ಅಂತ ಹೇಳುವಂತ ಕನ್ನಡ ಮೂವಿಯಲ್ಲಿ ಕೂಡ ಆಕ್ಟ್ ಮಾಡಿದ್ರು. ಸೊ ಅದೆಷ್ಟು ಖುಷಿ ಕೊಟ್ಟಿತ್ತು ನಿಮಗೆ ಆ ಟೈಮಲ್ಲಿ ಅಂತ?
ಅವನಿಗೆ ಒಂದು ಮೂವಿ ಚಾನ್ಸ್ ಅಂದ್ರೆ ಮೇನ್ ಲೀಡ್ ಒಂದು ಸಿಗ್ಬೇಕಂತ ಹೇಳಿ ತುಂಬಾ ಆಸೆ ಇತ್ತು, ಅವನಿಗೂ ಕೂಡ ಆಸೆ ಇತ್ತು.
ಓಕೆ
ಸೊ ಅದೊಂದು ಅಬ್ಬಬ್ಬ ಮೂವಿ ಸಿಕ್ಕಿದ್ದು ನಮಗೆಲ್ಲರಿಗೂ ಖುಷಿಯಾಗಿದೆ.
ಓಕೆ
ಅದರಲ್ಲೂ ಕೂಡ ಅವನಿಗೆ ಒಂದು ಕಾಮಿಡಿಯನ್ ರೋಲ್ ಸಿಕ್ಕಿದ್ದು ನಮಗೆ, ಅಂದ್ರೆ ಅವನಿಗೆ ಸೆಟ್ ಆಗಿ ಸಿಕ್ಕಿದಲ್ಲ, ಸೊ ಅದು ಇಷ್ಟ ಆಯ್ತು ನಮಗೆ.
ಓಕೆ, ಹಾ ಓಕೆ, ಅದು ಕೂಡ ಇದಕ್ಕೆ ಸ್ಟೆಪ್ ಆಗಿರ್ಬೋದು ಬಿಗ್ ಬಾಸ್ಗೆ ಅಲ್ವಾ?
ಹೌದು.
ಓಕೆ, ಹಾಗೆ ನಿಮ್ಮ ಆಲ್ the best ನಿಮ್ಮ ಅಣ್ಣನಿಗೆ ಯಾವ ರೀತಿ ಹೇಳ್ತೀರಿ?
ಅಣ್ಣ, ನೀನ್ ಯಾವಾಗಲೂ ಸಹ ಸ್ಟ್ರಾಂಗ್ ಇದ್ದಿ, ಇನ್ನೂ ಸಹ ಸ್ಟ್ರಾಂಗ್ ಆಗು, ಮತ್ತೆ ಚಂದ ಆಡು, ಆಲ್ the best boss.
Okay, ಗೆದ್ದು ಬಂದಾಗ ಇವರಷ್ಟು ಖುಷಿ ಬೇರೆ ಎಲ್ಲರೂ ಪಡ್ತಾರೆ, ಆದ್ರೆ ಸ್ವಲ್ಪ ಜಾಸ್ತಿನೇ ಖುಷಿ ಪಡ್ತೀರಿ ಅಂತ ನಾನು ಭಾವಿಸ್ಕೊಳ್ತೇನೆ. ಆಲ್ಮೋಸ್ಟ್ ಆಗಿ ಹೆಚ್ಚಿನ ವಿಡಿಯೋಗಳು ನೀವು ಕಾಣ್ತಾ ಇದ್ರಿ. So thank you so much ನಿಮ್ಮ ಮಾತಿಗೆ. ಎಲ್ಲರ ಆಶೀರ್ವಾದ ಇರಲಿ. ಹಾಗೇನೆ ನೀವಾದ್ಮೇಲೆ ಮಾತಾಡಲಿಕ್ಕೆ ವೆಯ್ಟ್ ಇರ್ತಕ್ಕಂಥದ್ದೇ ಪ್ರಿಯಾಂಕಾ ಪಿಂಕಿ ಅಂತ. ತುಂಬಾ ಚೂಟಿ ಇದ್ದಾರೆ ಮಾತ್ರ, ತುಂಬಾ ಆಕ್ಟಿವ್ ಇದ್ದಾರೆ ಧನರಾಜ್ ಆಚಾರ್ಯ ಅವರ ತರನೇ. ಇವಾಗ ನೋಡಿದ್ರೆ ಮಾತ್ರ ತುಂಬಾ ಸೈಲೆಂಟ್ ಇದ್ದಾರೆ. ವಿಡಿಯೋದಲ್ಲಿ ಬಂದಾಗ ಆ ರೀತಿ ಅವರು ಔಟ್ಪುಟ್ ತೆಗಿತಾರೆ ಅಂತ ನಾನು <clears throat> ಭಾವಿಸ್ಕೊಳ್ತೇನೆ. ಸೊ ನೀವೇನ್ ಮಾಡ್ತಾ ಇದ್ದೀರಾ ಪಿಂಕಿ ಅವರು?
ನಾನೀಗ 10th Vivekananda ಸ್ಕೂಲಲ್ಲಿ ಓದ್ತಿದ್ದೇನೆ, ಪುತ್ತೂರು.
okay ಓಕೆ ಓಕೆ, ನಿಮಗೆ ಈ ಆಕ್ಟಿಂಗ್ ಫೀಲ್ಡ್ ಅಲ್ಲಿ ಇಂಟ್ರೆಸ್ಟ್ ಇತ್ತ ಅಥವಾ ಅವರೇ ಇಂಟ್ರೆಸ್ಟ್ ಬರ್ಸಿದ್ರ ನೀವು ಆಕ್ಟ್ ಮಾಡಬೇಕು ಪಿಂಕಿ ಅಂತ?
ಇಲ್ಲ, ನಾನು ಲಾಕ್ಡೌನ್ ಟೈಮಲ್ಲಿ ಫಸ್ಟ್ ಫಿಫ್ತ್ ಆಗಿದ್ದೆ.
ಹಾ
ಆವಾಗ ಅವನು ವಿಡಿಯೋ ಮಾಡುವಾಗ ನಂಗೆ ಆಸೆ ಆಗ್ತಿತ್ತು ನಾನು ಬರಬೇಕಿತ್ತು ಅಂತ.
ಹಾ ಓಕೆ ಓಕೆ
ನಾನು ಅವನ ಹತ್ರ ರಿಕ್ವೆಸ್ಟ್ ಮಾಡ್ತಿದ್ದೆ, ಅಣ್ಣ ಪ್ಲೀಸ್ ನನ್ನೊಟ್ಟಿಗೆ ಒಂದು ವಿಡಿಯೋ ಮಾಡು ಅಂತ.
ಹಾ
ಆದಮೇಲೆ ಒಂದು ವಿಡಿಯೋ ಮಾಡಿದ್ವಿ, ಸಮಾಜ ಅಂದ್ರೆ ಏನು ಅಂತ.
ಓಕೆ
ಅದು ಮಾಡಿ ತುಂಬ ಮಿಲಿಯನ್ ವ್ಯೂಸ್ ಹೋಗಿತ್ತು.
ಓಕೆ,
ಅದಾದಮೇಲೆ ಅಣ್ಣನೇ ಕರೀಲಿಕ್ಕೆ ಸ್ಟಾರ್ಟ್ ಮಾಡಿದ.
ಹಾಂ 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 ಓಕೆ, ಅಂದರೆ ಓಕೆ, ನಿಮಗೆ ತುಂಬ ಒಂದಷ್ಟು ಅದರ ಬಗ್ಗೆ ಇಂಟ್ರೆಸ್ಟ್ಗಳಿತ್ತು, ಆನಂತರ ವ್ಯೂಸ್ ಆಯಿತು, ಆನಂತರ ನಿಮ್ಮ ಟ್ಯಾಲೆಂಟ್ ನೋಡಿ ಅವರೇ ಕರೀಲಿಕ್ಕೆ.
ಮತ್ತೆ ನನಗೆ ಇದಾಗ್ತಿತ್ತು. ಹಾಂ ಹಾಂ ಹೌದು.
ಅಂದ್ರೆ ನೀವು ಛಲ ಬಿಡದ ಛಲದಂಕ ಮಲ್ಲಿ ಅಂತ ಹೇಳ್ಬೋದು ಅಲ್ಲ? ಮತ್ತಿಷ್ಟ ಇಲ್ವಾ?
ಮತ್ತೆ ಬೊಡ್ದೋಗಿತ್ತವ, ಎಲ್ಲದಕ್ಕೂ ಕರಿತಿದ್ದ, ದಿನಕ್ಕೆ ಒಂದೊಂದು ವಿಡಿಯೋ.
ಓಕೆ, ಯಾಕಾದ್ರೂ ಹೇಳಿದೆ ಅಂತ ಆಯ್ತಾ?
ಮತ್ತೆ ನನಗೆ ಬೊಡ್ದೋಗ್ತಿತ್ತು, ಇಲ್ಲ ಈಗ ಹೋಗ್ತೇನೆ,
ಓಕೆ ಓಕೆ, ಇವಾಗ ಒಂದು 60 ದಿನಗಳಿಂದ ವಿಡಿಯೋಸ್ ಇಲ್ಲ, ಅವ್ರು ಬಿಗ್ ಬಾಸ್ ಮನೇಲಿದ್ದಾರೆ, ತುಂಬಾ ಮಿಸ್ ಮಾಡ್ತಾ ಇರ್ಬೋದಲ್ಲ ನೀವು?
ಈಗ ಹೋಗ್ತೇನೆ. ಓ ತುಂಬ.
ಮಿಸ್ ಮಾಡಿದ್ರು ಒಂದು ಖುಷಿ ಇದೆ, ಯಾಕಂದ್ರೆ ಅಲ್ಲಿದ್ರು ಕೂಡ ಗೆದ್ದು ಬರ್ತಾರೆ ಅಂತ.
ಹಾಂ ಹೌದು ಹೌದು.
ಆನಂತರ ಪುರ್ಸೊತ್ತೆ ಇರ್ಲಿಕ್ಕಿಲ್ಲ ನಿಮಗೆ, ಬಂದಂದ್ರೆ ಒಂದು ದೊಡ್ಡ ಮೂವಿ ಮಾಡ್ಬೋದು ಅವರು ಅಲ್ವಾ?
ನಾವು
ಸೊ ಮೂವಿ ಮಾಡಿದ್ರು ಎಲ್ಲ ಟ್ಯಾಲೆಂಟ್ಗಳು ಆರ್ಟಿಸ್ಟ್ಗಳು ಇದೇ ಮನೆಯಲ್ಲಿದ್ದಾರೆ ಅಲ್ಲ? ಓಕೆ, ಹಾಗಿರುವಾಗ ಆ ಒಂದು ಆಕ್ಟಿಂಗ್ ಫೀಲ್ಡ್ ಅನ್ನು ಬಿಟ್ಟು ನಿಮಗೆ ಬೇರೆ ಏನು ಇಂಟ್ರೆಸ್ಟಿಂಗ್ ಆಗಿರುವಂತ ಕಲೆ ನಿಮ್ಮಲ್ಲಿದೆ? ಹಾಡು ಹೇಳ್ತೀರಾ?
ನನಗೆ
ಒಂದು ಹಾಡು ಹೇಳಿ.
ಯಾವುದು?
ಯಾವುದು? ಓಕೆ ಓಕೆ, ಧನರಾಜ್ ಅವರು ಇರುವಾಗಲೂ ಅಥವಾ ನೀವೇ ಗುಣಗುಣಿಸ್ತಿರ್ತಕ್ಕಂಥ ಯಾವ್ದಾದ್ರು ಹಾಡುಗಳಿದ್ರು ಕೂಡ, ಯಾಕಂದ್ರೆ ಇಷ್ಟೊತ್ತು ಮಾತಾಡಿ ಮಾತಾಡಿ ಕೇಳೋರಿಗೆ ಕೂಡ ಬೋರ್ ಆಗಿರ್ತದೆ. ಸೊ ಒಂದು ಹಾಡು ಪಿಂಕಿ ಅವರಿಂದ ಬಂದ್ರೆ ಆತ ಎಡ್ಡೆ ಪುಂಡು.
ಸಣ್ಣ ಲೈನ್ ಹೇಳ್ತೀನಿ.
ಹಾ, ಸಣ್ಣ ಲೈನ್ ಸಾಕು.
ಸೋತೆ ಹೋದೆ ಸೋತೆ ಹೋದೆ ಸೋತೆ ಹೋದೆ, ನೀ ಮೊದಲ ಕೊನೆಯಾಸೆ, ನನ್ನ ಎದೆಗೆ ಹಿಡಿಸೋ ಭಾಷೆ, ಅನುರಾಗದಲ್ಲಿ ಕೊನೆ ಬೀದಿಯಲಿ ನನಗೂ ನಿನಗೂ ಮನೆ ಮಾಡಿರುವೆ, ಒಳಗೆ ಬರಲು ತಡರೇಕೆ ಕಿಟಕೀಲಿ ನಾ ಕಾದೆ. Thank you.
Super super. Classes, ಸಂಗೀತ ಕ್ಲಾಸ್ಗೆ ಹೋಗ್ತಾ ಇದ್ದೀರಾ ಅಥವಾ ಹೀಗೆ ಕಲ್ತೆ?
ಇಲ್ಲ ಇಲ್ಲ, ನಾನೇ ಕಲ್ತದ್ದು.
ಓಕೆ, ನೈಸ್. ಓಕೆ, ಸೂಪರ್, ಒಳ್ಳೇದಾಗ್ಲಿ ನಿಮಗೆ. ಅಣ್ಣನಿಗೆ ಯಾವ ರೀತಿ ಆಲ್ the best.
Thank you.
ತುಂಬಾನೇ ಮಾತಾಡ್ಲಿಕ್ಕಿದೆ, ಅಂದ್ರೆ ಇನ್ನಷ್ಟು ಮಂದಿ ವೆಯ್ಟ್ ಮಾಡ್ತಾ ಇದ್ದಾರೆ.
ಹೌದು
ಹಾಗಿರುವಾಗ ನಿಮ್ಮ ಪ್ರೀತಿಯ ಒಂದು ಆಶೀರ್ವಾದ ಹಾಗಿರ್ಲಿ. ಆಶೀರ್ವಾದ ಕೊಡೋದಕ್ಕೆ ದೊಡ್ಡವರು ಸಣ್ಣವರು ಅಂತಲ್ಲ, ಮನಸ್ಸಿಂದ ಪ್ರೀತಿ ತುಂಬಿದ ಹಾರೈಕೆ ಬಂದ್ರೆ 100% ಗೆದ್ದೆ ಗೆಲ್ತಾರೆ. ಸೊ ನೀವೊಂದು ಆಲ್ the best ಹೇಳ್ಬಿಡಿ.
ಅಣ್ಣ, ನೀನು ಆಡ್ತಿರೋದು ತುಂಬಾ ಖುಷಿ ಆಗ್ತುಂಟು, ಇನ್ನೂ ಆಡಬೇಕು ಮತ್ತು ಖುಷಿ ಆಗ್ತುಂಟು ನೀನಲ್ಲಿರುವುದು. 50 ಡೇಸ್ ಆಯಿತು, ಹಾಗೆ ಚಂದ ಆಡು, ವಿನ್ ಆಗಿ ಬಾ.
ಓಕೆ, 50+ ಡೇಸ್ ಆಯ್ತು. ಅಲ್ಲಿ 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 ಕಲಿಯತಕ್ಕಂಥ ಒಂದೊಂದು ಕ್ಷಣ ಕೂಡ ವರುಷಗಳ ಕಾಲ ಇರ್ತದೆ 100%. ಯಾಕಂದ್ರೆ ಯಾವ್ದು ಇರೋದಿಲ್ಲ. ಹಾಗಿರುವಾಗ 50 ಮಾತ್ರ ಹೇಳಿದ್ರಿ, ಉಳಿದಿರುವಂತ 7 ದಿನ ಹೇಳಲಿಲ್ಲ, ಅದು ಅವ್ರಿಗೆ ಗೊತ್ತು ಕಷ್ಟ. ಸೊ ಅದನ್ನು ಇಷ್ಟಪಟ್ಟು ಇನ್ನು ಮುಂದೆ ಕಂಟಿನ್ಯೂ ಆಗಲಿ. ನಿಮ್ಗೆ 3 ಜನಕ್ಕೂ ಧನ್ಯವಾದ. ನಿಮ್ಮೆಲ್ಲರ ಹಾರೈಕೆಗಳಿರಲಿ. ಧನರಾಜ್ ಆಚಾರ್ಯ ಅಂತ ಗುರುತು ಆಗೋದಕ್ಕೆ ಅವರ ಹಿಂದೆ ನಿಂತಿರುವಂತಹ ಬ್ಯಾಕ್ ಸಪೋರ್ಟ್ಗಳು ನೀವು. Thanks so much ನಿಮಗೆ, ಧನ್ಯವಾದ.
Thank you.
ಹತ್ತತ್ರ 17-18 ವರ್ಷದ ಹಿಂದಿನ ಫ್ರೆಂಡ್ಸ್ ನಾವು.
ಓಕೆ
ಅವನು ಆ ಟೈಮಿಂದಲೇ ತುಂಬ ಕ್ಲೋಸ್, ತುಂಬ ಫ್ರೆಂಡ್ಸ್. ಅಂದರೆ ಅವನು ಅಷ್ಟು ಕ್ಲೋಸ್ ಫ್ರೆಂಡ್ ಅವ.
ಓಕೆ
ನಮ್ಮನ್ನು ಸೇರಿಸ್ಕೊಂಡು ಅವನು ಹೋಗಿದ್ದಾನೆ.
ಓಕೆ
ನಾವು 5 ಜನ ತಿರುಗಾಡಿದ್ದು ಅಂದ್ರೆ ಪೆಟ್ರೋಲ್ 20-30 ರೂಪಾಯಿ ಇರೋ ಟೈಮಲ್ಲಿ 2-3 ಬೈಕಲ್ಲಿ ತಿರುಗಾಡಿದ ದಿವಸಗಳು ಸುಮಾರು ಉಂಟು.
ಓಕೆ ಹಾಂ
ಅದರಿಂದ ಇನ್ನೂ ನಮ್ಮ ಬಾಂಡಿಂಗ್ ಹತ್ರ ಆಗ್ತಾ ಬಂತು.
ಓಕೆ ಹಾಂ, ಹತ್ರ ಬರ್ತಾ. ಓಕೆ.